Police ಸಿಬ್ಬಂದಿ ಮೇಲೆ ಲಾರಿ ಹರಿಸಿದ್ದಾನೆ ರಾಕ್ಷಸ. ಡಿಎಆರ್ ಕಾನ್ಸ್ಟೇಬಲ್ ರಾಮಪ್ಪ ಪೂಜಾರ್ ಸ್ಥಳದಲ್ಲೇ ಸಾವನ್ನಪ್ಪಿರುವಂತಹ ಕಾನ್ಸ್ಟೇಬಲ್ ರಾಮಪ್ಪ ಪೂಜಾರ್ ಪೊಲೀಸ್ ಸಿಬ್ಬಂದಿ ಮೇಲೆ ಲಾರಿ ಹರಿಸಿದ್ದ. ದಾವಣಗೆರೆ ಹೆಬ್ಬಾಳು ಟೋಲ್ಗೇಟ್ ಬಳಿ ನಡೆದಂತಹ ಭೀಕರ ಘಟನೆ ಇದು. ಟ್ರಾಫಿಕ್ ಪೊಲೀಸ್ ಜೊತೆಗಿದ್ದ ರಾಮಪ್ಪ ಪೂಜಾರ್ ಕಾನ್ಸ್ಟೇಬಲ್ ಟೋಲ್ ಬಳಿ ಲಾರಿ ನಿಲ್ಲಿಸಲು ಮುಂದಾದಾಗ ಈ ಒಂದು ಘಟನೆ ನಡೆದಿದೆ. ಲಾರಿ ನಿಲ್ಲಿಸುವಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ. ಪೇದೆ ಮೇಲೇನೆ, ಆ ಕಾನ್ಸ್ಟೇಬಲ್ ಮೇಲೇನೆ ಲಾರಿ ಹತ್ತಿಸಿ ಲಾರಿ ಚಾಲಕ ಪರಾರಿಯಾಗಿದ್ದಾನೆ. ಹಾಗಾದ್ರೆ ಲಾರಿ ಚಾಲಕ ಕಣ್ತಪ್ಪಿಸಿ ಹರಿಸಿದ್ದ ಅಥವಾ ಬೇಕಂತಲೇ ಪೇದೆ ಮೇಲೆ ಲಾರಿ ಹರಿಸಿದ್ದ ಅನ್ನೋದು ತನಿಖೆಗೆ ಮುಂದಾಗಲಾಗ್ತಾ ಇದೆ. ದಾವಣಗೆರೆ ಗ್ರಾಮಾಂತರ ಪೊಲೀಸರು ಈಗ ತನಿಖೆಗಿಳಿದಿದ್ದಾರೆ. ಈ ಒಂದು ಆಕ್ಸಿಡೆಂಟ್ ಬೆನ್ನಲ್ಲೇ ಟೋಲ್ ಸಿಸಿಟಿವಿ ಕೆಟ್ಟು ಹೋಗಿದ್ದನ್ನ ಕಂಡು ಎಸ್ ಪಿ ತರಾಟೆ ತೆಗೆದುಕೊಂಡಿದ್ದಾರೆ. ನೋಡಿ, ಟೋಲ್ ಗೇಟ್ನಲ್ಲಿ ಸಿಸಿಟಿವಿನೇ ಇಲ್ಲ, ಇದ್ರೂ ಕೂಡ ಅದು ವರ್ಕಿಂಗ್ ನಲ್ಲಿಲ್ಲ, ಕೆಟ್ಟು ಹೋಗಿದೆ ಅಂತ ಸಿಬ್ಬಂದಿಗಳು ಹೇಳಿದ್ದಾರೆ, ಟೋಲ್ ಸಿಬ್ಬಂದಿಗಳು. ಹಾಗಾಗಿ ಎಸ್ ಪಿ ತರಾಟೆ ತೆಗೆದುಕೊಂಡಿದ್ದಾರೆ, ಗರಂ ಆಗಿದ್ದಾರೆ ಟೋಲ್ ಸಿಬ್ಬಂದಿ ವಿರುದ್ಧ. ಸಹಜವಾಗಿ ಟೋಲ್ನಲ್ಲಿ ಬೇಕಾಗಿರುತ್ತೆ, ಅತ್ಯವಶ್ಯಕ ಟೋಲ್ನಲ್ಲಿ ಸಿಸಿಟಿವಿ ಫುಟೇಜಸ್ ಸಮಟೈಮ್ಸ್ ಅನೇಕ ತನಿಖೆಗಳಿಗೆ ಹೆಲ್ಪ್ಫುಲ್ ಆಗಿರುತ್ತೆ. ಆದರೆ ಈ ಒಂದು ಟೋಲ್ ಗೇಟ್ನಲ್ಲಿ ಸಿಸಿಟಿವಿ ಇದ್ರೂ ಕೂಡ ಇಲ್ಲದಂತಹ ಪರಿಸ್ಥಿತಿ. ಮೃತಪಟ್ಟಂತಹ ಡಿಎಆರ್ ಕಾನ್ಸ್ಟೇಬಲ್ ರಾಮಪ್ಪ ಪೂಜಾರ್ ಅವರ ಫೋಟೋ ಕೂಡ ನೋಡ್ತಾ ಇದ್ದೀವಿ ನಾವು ಸ್ಕ್ರೀನ್ ಮೇಲೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂಜಯ್ ಸಂಪರ್ಕದಲ್ಲಿದ್ದಾರೆ. ಸಂಜಯ್, ನಿಜಕ್ಕೂ ಕೂಡ ದುರಾದೃಷ್ಟ ಇದು. ಯಾವ ಕಾರಣಕ್ಕಾಗಿ ಆ ಲಾರಿ ಚಾಲಕ ಹರಿಸಿದ್ದ ಆ ಲಾರಿಯನ್ನ ಅನ್ನೋದೇ ಯಕ್ಷ ಪ್ರಶ್ನೆ. ಮತ್ತೊಂದು ಕಡೆ ಸಿಸಿಟಿವಿ ಇಲ್ಲ, ಅಟ್ಲೀಸ್ಟ್ ಸಿಸಿಟಿವಿ ಇದ್ರೆ ತನಿಖೆಗೆ ಸಹಕಾರಿ ಆಗ್ತಾ ಇತ್ತೋ ಏನೋ. ಏನ್ ಹೇಳ್ತಾ ಇದ್ದಾರೆ ಅಧಿಕಾರಿಗಳಿಗೆ ಸಂಬಂಧಪಟ್ಟಂಗೆ?
ಎಸ್ ಅರುಣ್, ಏನು ಈ ಘಟನೆ ಸುಮಾರು ಒಂದೂವರೆ ಎರಡು ಗಂಟೆ ಸುಮಾರದಲ್ಲಿ ನಡೆದಿರುವಂತದ್ದು. ದಾವಣಗೆರೆ ಹೆಬ್ಬಾಳ ಟೋಲ್ ಬಳಿ ಈ ಒಂದು ಘಟನೆ ನಡೆದಿರೋದು. ಒಂದು ಟ್ರಾಫಿಕ್ ಪೊಲೀಸರ ಜೊತೆ ಏನು ಈತ ರಾಮಪ್ಪ ಪೂಜಾರಿ ಏನಿದ್ದಾನೆ, ಈತ ಡಿ ಆರ್ ಆರ್ ನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಏನು I M A case ಹಾಕ್ಬೇಕು ಅಂತ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಟ್ರಾಫಿಕ್ನವ್ರ ಜೊತೆ ಲಾರಿಗಳನ್ನ ನಿಲ್ಲಿಸುವಂತ ಸಂದರ್ಭದಲ್ಲಿ ಏನು ಈತ ಲಾರಿ ಡ್ರೈವರ್ ಏಕಾಏಕಿ ಆತನ ಮೇಲೆ ಹೊಡ್ಕೊಂಡು ಹೋಗಿರೋದ್ರಿಂದ ಈತ ಸ್ಥಳದಲ್ಲೇ ಏನು ರಾಮಪ್ಪ ಪೂಜಾರ್ ಮೃತಪಟ್ಟಿದ್ದಾನೆ. ಈಗ ಸದ್ಯ ಸ್ಥಳಕ್ಕೆ ಎಸ್ ಪಿ ಮತ್ತೆ I G ಅವರು ಕೂಡ ಭೇಟಿ ನೀಡಿದ್ರು. ಆದ್ರೆ ಇಲ್ಲಿ ಒಂದು ಏನು ಟೋಲ್ ನಲ್ಲಿ ಅಷ್ಟೊಂದು ಬೂತ್ಗಳಿದ್ರು ಕೂಡ ಕೇವಲ ಒಂದೇ ಒಂದು ಸಿ ಸಿ ಕ್ಯಾಮೆರಾ ಮಾತ್ರ ಇತ್ತು, ಅದು ವರ್ಕ್ ಆಗ್ತಿತ್ತು ಅಂತ ಹೇಳಲಾಗ್ತಿದೆ. ಯಾಕೆ ಉಳಿದ ಸಿ ಸಿ ಕ್ಯಾಮೆರಾಗಳೆಲ್ಲ ಯಾಕೆ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳಿ ಕೂಡ ಉಮಾ ಪ್ರಶಾಂತ್ ಅವರು ಕೂಡ ಎಸ್ ಪಿ ಅವರು ಈಗ ಟೋಲ್ ಸಿಬ್ಬಂದಿಗಳಿಗೆ ಒಂದು ಚಾರ್ಜ್ ಅನ್ ಮಾಡಿರುವಂತದ್ದು. ಈಗ ಏನು ಆತ ಲಾರಿ ಚಾಲಕ ಏನಿದ್ದಾನೆ, ಆ ಸದ್ಯಕ್ಕೆ ಗ್ರಾಮಾಂತರ ಪೊಲೀಸರು ಆತನನ್ನು ಹಿಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿ ಮಾಹಿತಿ ಸಿಕ್ಕಿದೆ. ಯಾಕ ಆತ ಸುರೇಶ್ ಅಂತ ಹೇಳಿ ಏನು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ಮೂಲದವನು ಅಂತ ಹೇಳಿ ತಿಳಿದು ಬಂದಿದೆ. ಈಗ ಸದ್ಯ ಲಾರಿ ಮತ್ತು ಆ ಚಾಲಕನನ್ನ ಪೊಲೀಸರು ವಶಕ್ಕೆ ಪಡೆದು ಈಗ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋಗಿದ್ದಾರೆ ಅರುಣ್.
Thank you Sanjay ಡೀಟೇಲ್ಸ್ಗೆ. ಏರ್ಪೋರ್ಟ್ ಹತ್ರ ಬಸ್ ಪಲ್ಟಿಯಾಗಿ ಹಲವರಿಗೆ ಗಾಯ ಆಗಿದೆ. ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಬಸ್ ಡಿಕ್ಕಿಯಾಗಿ ಪಲ್ಟಿಯಾದಂತಹ ಘಟನೆ ನಡೆದಿದೆ.
ಏಳು ಜನರಿಗೆ ಗಾಯ ಆಗಿರೋದು. ದೇವನಹಳ್ಳಿ ಖಾಸಗಿ ಆಸ್ಪತ್ರೆಯಲ್ಲಿ ಆ ಏಳು ಜನಕ್ಕೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಡಿಕ್ಕಿಯಾಗಿ ಬಸ್ ಪಲ್ಟಿಯಾಗಿರೋದು. ಏರ್ಪೋರ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ರು ಮೂವತ್ತೈದು ಜನ ಕಾರ್ಮಿಕರು. ಈ ಕಾರ್ಮಿಕರನ್ನ ಊಟಕ್ಕೆ ಅಂತ ಬಸ್ನಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದಾಗ ಬಸ್ ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ಗೆ ಡಿಕ್ಕಿಯಾಗಿ ಪಲ್ಟಿಯಾಗಿದೆ. ಅಂದ್ರೆ ಅದೃಷ್ಟ, ಬಸ್ನಲ್ಲಿದ್ದಂತಹ ಮೂವತ್ತೈದು ಜನ ಕಾರ್ಮಿಕರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದರಲ್ಲಿ ಏಳು ಜನರಿಗೆ ಒಂದಿಷ್ಟು ಗಾಯಗಳು ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಆ ಏಳು ಜನರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬಟ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ಅದೃಷ್ಟದಿಂದ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಯಾವ ರೀತಿಯಾಗಿ ಬಸ್ ಪಲ್ಟಿ ಆಗಿತ್ತು ಅನ್ನೋದು. ಚಾಲಕನ ನಿಯಂತ್ರಣ ತಪ್ಪಿ ಆದಂತಹ ದುರ್ಘಟನೆ ಇದು. ವೇಗದ ಮಿತಿಯನ್ನ ಮೀರಿ ಬಸ್ ಚಲಾಯಿಸ್ತಾ ಇದ್ದ ಆ ಚಾಲಕ ಅಂತ ಕಾಣಿಸುತ್ತೆ. ಏಕಾಏಕಿಯಾಗಿ ಡಿವೈಡರ್ಗೆ ಬಸ್ನ ವೀಲ್ ಡಿಕ್ಕಿಯಾದ ತಕ್ಷಣ ಬಸ್ ಪಲ್ಟಿ ಆಗಿದೆ. ದೇವನಹಳ್ಳಿ ಬಳಿ ಆದಂತಹ ಒಂದು ದುರ್ಘಟನೆ. ಮೂವತ್ತೈದು ಜನ ಇದ್ರು ಈ ಬಸ್ನಲ್ಲಿ. ಅದೃಷ್ಟದಿಂದ ಯಾರಿಗೂ ಗಂಭೀರವಾದಂಥ ಗಾಯಗಳು ಆಗಿಲ್ಲ, ಪ್ರಾಣಹಾನಿಗಳು ಯಾವುದು ಸಂಭವಿಸಿಲ್ಲ. ಏಳು ಜನರಿಗೆ ಚಿಕ್ಕ ಪುಟ್ಟ ಗಾಯಗಳು ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಸೊ ಟೋಟಲಿ ಮೂವತ್ತೈದು ಜನ ಕಾರ್ಮಿಕರು ಕೂಡ ಪ್ರಾಣಾಪಾಯದಿಂದ, ಅಂದ್ರೆ ಔಟ್ ಆಫ್ ಡೇಂಜರ್, ಪಾರಾ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸಣ್ಣ ಪುಟ್ಟ ಗಾಯಗೊಂಡಂತಹ ಕಾರ್ಮಿಕರನ್ನ ಆಸ್ಪತ್ರೆಗೆ, ದೇವನಹಳ್ಳಿಯ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಒಂದು ದೊಡ್ಡ ದುರಂತಾನೇ ತಪ್ಪಿದೆ ಇಲ್ಲಿ. ಹೆಚ್ಚು ಕಡಿಮೆ ಆಗಿದ್ರೆ ಮೂವತ್ತೈದು ಜನರ ಪ್ರಾಣ ಪಕ್ಷಿಣೆ ಹಾರಿ ಹೋಗ್ತಾ ಇತ್ತು. ಅದೃಷ್ಟದ ಅದೃಷ್ಟ ಇತ್ತು ಅಂತ ಅನ್ಸುತ್ತೆ. ಸೊ ಹಾಗಾಗಿ ಯಾರಿಗೂ ಯಾವುದೇ ತೆರನಾದಂತಹ ಗಂಭೀರವಾದಂತಹ ಗಾಯಗಳು ಆಗಿಲ್ಲ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮನು ಸಂಪರ್ಕದಲ್ಲಿದ್ದಾರೆ. ಮನುಕುಮಾರ್, ಯಾವ ಕಾರಣಕ್ಕಾಗಿ ಈ ಒಂದು ಆಕ್ಸಿಡೆಂಟ್ ಆಯಿತು ಅನ್ನೋದು ಸದ್ಯಕ್ಕೆ ಮಾಹಿತಿಗಳು ಸಿಗ್ತಾ ಇದೆ, ನೋಡ್ತಾ ಇದೀವಿ ನಾವು. ಉಳಿದಂತ ಎಲ್ಲರೂ ಕೂಡ ಸೇಫ್ ಆಗಿದ್ದಾರಾ? ಆ ಏಳು ಜನರ ಸ್ಥಿತಿ ಯಾವ ರೀತಿ ಆಗಿದೆ? ಡ್ರೈವರ್ ಪರಿಸ್ಥಿತಿ ಏನಾಗಿದೆ?
ಎಸ್ ಅರುಣ್ ಎಸ್ ಅರುಣ್ ಏನು ಏರ್ಪೋರ್ಟ್ ರಸ್ತೆಯಲ್ಲಿ ಬಸ್ ಪಲ್ಟಿ ಆಗಿರುವಂತಹ ಘಟನೆ ನಡೆದಿರುವಂತದ್ದು. ಪ್ರಮುಖವಾಗಿ ಏನು ಏರ್ಪೋರ್ಟ್ ನ ಸಿಬ್ಬಂದಿಗಳನ್ನ ಪಿಕಪ್ ಮಾಡ್ತಿತ್ತು. ಏನು ಏರ್ಪೋರ್ಟ್ ನಿಂದ ಬೇಗೂರ್ ಕಡೆ ಈ ಬಸ್ ಪ್ರಯಾಣ ಮಾಡ್ತಿತ್ತು. ಬೇಗೂರ್ನ ಏನೋ ಅಲ್ಲಿ ಸಿಗ್ನಲ್ ಇದೆ, ಆ ಸಿಗ್ನಲ್ ನ ಬಳಿ ಏನೋ ಬ ಎಡಕ್ಕೆ ಬಸ್ ನ ತಿರುವು ತೆಗೆದುಕೊಳ್ಳುವಂತ ವೇಳೆಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಪ್ರಮುಖವಾಗಿ ಮೂವತ್ತು ಜನ ಆ ಬಸ್ ನಲ್ಲಿ ಇದ್ರು. ಎಲ್ಲರೂ ಕೂಡ ಏರ್ಪೋರ್ಟ್ ನ ಸಿಬ್ಬಂದಿಗಳೇ ಆಗಿದ್ರು. ಆ ಬಸ್ ಏಕಾಏಕಿ ಪಲ್ಟಿ ಹೊಡೆದು ಈ ಕಡೆ ಡಿವೈಡರ್ ಇಂದ ಮತ್ತೊಂದು ಡಿವೈಡರ್ಗೆ ಹೋದಂತ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಕೂಡ ಕೈ ಕಾಲು ಏಟಾಗಿರೋದು. ಪ್ರಮುಖವಾಗಿ ಏಳು ಜನರಿಗೆ ಗಂಭೀರ ಗಾಯಗಳು ಕೂಡ ಆಗಿರುವಂತದ್ದು. ಈ ಎಲ್ಲಾ ಗಾಯಾಳುಗಳನ್ನು ಸದ್ಯಕ್ಕೆ ಈಗ ದೇವನಹಳ್ಳಿ ಖಾಸಗಿ ಆಸ್ಪತ್ರೆಗೆ ಈಗಾಗಲೇ ರವಾನೆ ಮಾಡಿ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇರುವಂತದ್ದು. ಏನೋ ಈ ದೇವನಹಳ್ಳಿಯ ಸಂಚಾರಿ ಪೊಲೀಸರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಈ ಬಸ್ ಅನ್ನ ಪಲ್ಟಿ ಹೊಡೆದಂತ ಬಸ್ ಅನ್ನ ಎತ್ತುವಂತ ಕೆಲಸಕ್ಕೂ ಕೂಡ ಮುಂದಾಗಿರುವಂತದ್ದು. ಈ ವೇಳೆಯಲ್ಲಿ ಏನು ಬಸ್ನ ಆ ಸೀಟ್ ನ ಕೆಳಭಾಗದಲ್ಲಿ ಕೆಲವೊಂದಷ್ಟು ಮಂದಿಗಳು ಕೂಡ ಸಿಲುಕಿದ್ರು. ಅವರು ಕೂಡ ಅವರನ್ನು ಬಿಡಿಸುವಂತ ಕೆಲಸಕ್ಕೂ ಕೂಡ ಮುಂದಾಗಿದ್ರು. ಈ ವೇಳೆ ಏನೋ ಅವರು ಸಾಕಷ್ಟು ಪರದಾಡುವಂತ ದೃಶ್ಯಗಳು ಕೂಡ ಏನೋ ಸ್ಥಳೀಯರ ಮೊಬೈಲ್ ನಲ್ಲೂ ಕೂಡ ರೆಕಾರ್ಡ್ ಆಯ್ತು. ಹೀಗಾಗಿ ಏನೋ ಆ ಸಂಚಾರಿ ಪೊಲೀಸರು ಭೇಟಿ ಸ್ಥಳಕ್ಕೆ ಭೇಟಿ ನೀಡ್ತಿದ್ದಂತೆ ಬಸ್ಸನ್ನ ಮೇಲೆ ಎತ್ತಿ ಎಲ್ಲಾ ಗಾಯಾಳುಗಳನ್ನು ಕೂಡ ಈಗ ರಕ್ಷಣೆ ಮಾಡಿರುವಂತದ್ದು. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಕೂಡ ಸಂಭವಿಸಿಲ್ಲ. ಎಲ್ಲರಿಗೂ ಕೂಡ ಈಗ ಚಿಕಿತ್ಸೆಯನ್ನ ನೀಡಲಾಗ್ತಿದೆ ಅರುಣ್.
ಓಕೆ ಮನು, ಈ ಈ ಆಕ್ಸಿಡೆಂಟ್ ಸಂಬಂಧಪಟ್ಟಂಗೆ ಪ್ರತ್ಯಕ್ಷದರ್ಶಿಗಳು ಏನಾದರೂ ಹೇಳ್ಕೊಂಡ್ರೆ, ಅಂದ್ರೆ ಟೈರ್ ಬಸ್ಟ್ ಆಗಿ ಕೂಡ ಈ ರೀತಿಯಾದಂತಹ ಆಕ್ಸಿಡೆಂಟ್ಗಳು ಆಗೋದು ಸಹಜವಾಗಿರುತ್ತೆ, ಅಥವಾ ಟೆಕ್ನಿಕಲ್ ಪ್ರಾಬ್ಲಮ್ ಏನಾದರೂ ಆಗಿತ್ತಂತ, ಅಥವಾ ಅತಿಯಾದ ವೇಗನೇ ಕಾರಣ ಅಂತ ಹೇಳಿದ್ರ?
ಅರುಣ್, ಈಗ ಮೇಲ್ನೋಟಕ್ಕೆ ಅಲ್ಲಿ ಸ್ಥಳೀಯರು ಹೇಳ್ತಿರುವಂತದ್ದು ಅಲ್ಲಿ ಸಿಗ್ನಲ್ ಇತ್ತು, ಸಿಗ್ನಲ್ ನ ಇನ್ನೇನ್ ಕೆಲವೇ ಸೆಕೆಂಡ್ಗಳು ಬಾಕಿ ಇತ್ತು. ಹಾಗಾಗಿ ಏಕಾಏಕಿ ಬಂದಂತ ಬಸ್ ಸದ್ಯ ಸಡನ್ ಆಗಿ ಲೆಫ್ಟ್ ಗೆ ಎಳ್ಕೊಂತ, ಆ ಲೆಫ್ಟ್ ಗೆ ಎಳ್ಕೊಂಡಂತ ಸಮಯದಲ್ಲಿ ಬಸ್ ಪಲ್ಟಿ ಆಗಿರುವಂತದ್ದು. ಪ್ರಮುಖವಾಗಿ ಲೆಫ್ಟ್ ತಿರುವು ಸ್ವಲ್ಪ ತೀರಾ ಕಡಿದಾಗಿದೆ. ಹಾಗಾಗಿ ಅವರು ಏನು ಬೇಗೂರು ಕಡೆ ಪ್ರಯಾಣ ಬೆಳೆಸಿದಂತ ವೇಳೆಯಲ್ಲಿ ಬಸ್ ತಿರುವು ಜಾಸ್ತಿ ಇದ್ದಂತ ಸಮಯದಲ್ಲಿ ಏಕಾಏಕಿ ಎಳೆದಂತ ಹಿನ್ನೆಲೆಯಲ್ಲಿ ಆ ಬಸ್ ಪಲ್ಟಿ ಆಗಿರುವಂತದ್ದು ಅರುಣ್.
ಓಕೆ, ಒಟ್ಟಾರೆಯಾಗಿ ಏಳು ಜನಕ್ಕೆ ಮಾತ್ರ ಗಾಯಗಳಾಗಿರೋದಾ?
ಎಸ್ ಅರುಣ್, ಈಗ ಸದ್ಯಕ್ಕೆ ಏಳು ಜನಕ್ಕೆ, ಅದರಲ್ಲೂ ಪ್ರಮುಖವಾಗಿ ಆ ಮೂರರಿಂದ ನಾಲ್ಕು ಜನಕ್ಕೆ ಕೈ ಕಾಲುಗಳ ಮುರಿತ ಆಗಿರುವಂತದ್ದು. ಆ ಅಲ್ಲೇ ಒಂದು ವಿಜುವಲ್ ನಲ್ಲೂ ಕೂಡ ನೋಡ್ಬೋದು. ಅಲ್ಲಿ ಕೈಯನ್ನ ಕಟ್ಟಾಗಿ ಅದನ್ನೇ ಇಟ್ಕೊಂಡು ಕುತ್ಕೊಂಡಿರುವಂತ ವ್ಯಕ್ತಿ ಕೂಡ ಪರದಾಡ್ತಿದ್ದ. ನಂತರ ಏನು ಕೆಲವು ಜನರಿಗೆ ಮಾತ್ರ ತಲೆ ಭಾಗಕ್ಕೆ ಕೂಡ ಪೆಟ್ಟಾಗಿತ್ತು. ಹಾಗಾಗಿ ಏಳು ಜನರಿಗೆ ಮಾತ್ರ ಗಂಭೀರ ಸ್ವರೂಪದ ಗಾಯಗಳಾಗಿವೆ. ಉಳಿದಂತೆ ಸಣ್ಣ ಪುಟ್ಟ ಗಾಯಗಳು ತರ್ಚ್ಕೊಂಡಿರುವಂತದ್ದು, ಸಣ್ಣ ಪುಟ್ಟ ಮುಖಕ್ಕೆ ಗಾಯಗಳಾಗಿರುವಂತದ್ದು Arun.
Okay, thank you Manu ಡೀಟೇಲ್ಸ್ಗೆ. ಹಸುವಿನ ಕೆಚ್ಚಲು ಕತ್ತರಿಸಿದ್ದಾರೆ ಪಾಪಿಗಳು, ಹಸು ಸಾವನ್ನಪ್ಪಿದೆ. ಚಿಕ್ಕಮಗಳೂರಿನ ಕಡೂರಿನ ತಮ್ಮಿಹಳ್ಳಿಯಲ್ಲಿ ನಡೆದಂತಹ ಘಟನೆ ಇದು, ಹೀನ ಕೃತ್ಯ. ತಮ್ಮಿಹಳ್ಳಿ ಗ್ರಾಮದ ಶೇಖರಪ್ಪ ಅನ್ನೋರಿಗೆ ಸೇರಿದಂತಹ ಹಸು. ರಾತ್ರೋರಾತ್ರಿ ಹಸು ಕಳ್ಳತನಕ್ಕೆ ಬಂದಿದ್ರು ಕಿಡಿಗೇಡಿಗಳು. ಆ ಸಂದರ್ಭದಲ್ಲಿ ಕಳ್ಳತನ ಆಗಿಲ್ಲ, ವಿಫಲ ಯತ್ನ ಆಗಿದೆ. ಸೊ ಆಗ ಸಿಟ್ಟಿಂದ ಈ ಈ ರೀತಿಯಾದಂತಹ ಕೃತ್ಯವನ್ನ ಮಾಡಿರುವಂತಹ ಸಾಧ್ಯತೆಗಳಿದೆ. ಆ ಹಸುವಿನ ಕೆಚ್ಚಲನ್ನ ಕೊಯ್ದಿದ್ದಾರೆ. ರಾತ್ರೋರಾತ್ರಿ ಹಸು ಕಳ್ಳತನಕ್ಕೆ ಕಿಡಿಗೇಡಿಗಳು ಬಂದಿದ್ರು. ಕಳ್ಳತನ ವಿಫಲ ಆದಾಗ ಸಿಟ್ಟಿಂದ ಕೆಚ್ಚಲು ಕತ್ತರಿಸಿ ಎಸ್ಕೇಪ್ ಆಗಿದ್ದಾರೆ. ಬೀರೂರು ಠಾಣೆ ಪೊಲೀಸರಿಂದ ಈ ಸಂಬಂಧಪಟ್ಟಂಗೆ ಪ್ರಕರಣ ದಾಖಲಾಗಿದೆ.